ಕ್ರೀಡಾಪಟುಗಳು ಕ್ರೀಡಾ ನಿಯಮಗಳನ್ನು ತಂಡದ ಸಮ ಭಾಗವಹಿಸುತ್ತೇವೆ. ಗೆಲುವು ಅಥವಾ ಸೋಲನ್ನು ಸಮಾನವಾಗಿ ಸ್ವೀಕರಿಸಿ ನಮ್ಮ ಪ್ರಮಾಣ ಮಾಡುತ್ತೇವೆ. ಧನ್ಯವಾದಗಳು.
ಮೂಲಕ ಕ್ರೀಡಾ ಜ್ಯೋತಿಯ ಮೂಲಕ ಪ್ರತಿಯೊಂದು ಮಗುವಿನ ಒಂದು ದೈಹಿಕ ಆರೋಗ್ಯವನ್ನ, ಬಲವನ್ನ ಅದು ವಿಶೇಷ ಅತಿಥಿಗಳಿಗೆ. ಕ್ರೀಡಾ ಜ್ಯೋತಿ ಪೂರ್ತಿ ನಮ್ಮ ಸ್ಟೇಡಿಯಂ ಅಲ್ಲಿ ಒಂದು ರೌಂಡ್ ಹೋಗಿ ಮತ್ತೆ ವಿಶೇಷ ಅತಿಥಿಗಳು.
ವಂದಿತ ನೀನು, ಮೋದಕ ಪ್ರಿಯ ನೀನು, ಗಣಾಣು ನಿನಗೆ ಶರಣು, ಗಿರಿಜಾಸುತನಿಗೆ ಪರಿಹರಿಸು ಪಾಪ ಗಣಾಧಿಪ, ರಕ್ತವರ್ಣನು ನೀನು, ಲಂಬೋದರ ನಾಯಕ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು.
ಪ್ರತಿಯೊಬ್ಬರು ಕೂಡ ನೋವಾಗ್ತಕ್ಕಂಥ ಇದು ಸಾಧ್ಯತೆ ಹೆಚ್ಚಾಗಿರ್ತದೆ. ಹಾಗಾಗಿ ಮಕ್ಕಳೇ, ಯಾರೂ ಕೂಡ ಮೊಬೈಲ್ ಬಳಸಬಾರ್ದು ಅಂತ ಇಲ್ಲ, ಆದರೆ ಅದನ್ನು ಬಳಸೋದನ್ನ ಸರಿಯಾಗಿ ಬಳಸೋದನ್ನ ತಂದೆ ತಾಯಿಗಳು ಮಕ್ಳಿಗೆ ಏನ್ ಮಾಡ್ತೀರಿ ಅಂತಂದ್ರೆ, ಮಕ್ಳು ಊಟ ಮಾಡಲಿಲ್ಲ ಸಾಕು ಮೊಬೈಲ್ ಕೊಟ್ಬಿಡ್ತೀರಿ, ಮಕ್ಳೇನೋ ಗಲಾಟೆ ಮಾಡ್ತಿತ್ತು ಮೊಬೈಲ್ ಕೊಟ್ಬಿಡ್ತೀರಿ. ದಯಮಾಡಿ ಮಕ್ಕಳು ಈ ದಿನ ಏನಾಗ್ತಿದೆ ಅಂದ್ರೆ ಎಲ್ಲ ಮೊಬೈಲ್ ನೋಡ್ತಾ ಮೊಬೈಲ್ ನೋಡ್ತಾ ತಮ್ಮ ಸಂಬಂಧಗಳನ್ನೇ ಮರ್ತ್ಬಿಟ್ಟಿದ್ದಾರೆ. ಮೊಬೈಲ್ ಇದ್ರೆ ಸಾಕು, ತಂದೆ ಬೇಡ, ತಾಯಿ ಬೇಡ, ಸ್ನೇಹಿತರು ಬೇಡ, ಯಾರೂ ಬೇಡ. ಮಕ್ಕಳೇ ತಿಳ್ಕೊಳ್ಳಿ, ಮೊಬೈಲಿಂದ ಪೂರ್ಣ ಒಬ್ಬ ವ್ಯಕ್ತಿಯ ವಿದ್ಯಾರ್ಥಿಯ ಅವನತಿ ಆರಂಭ ಆಗ್ತಿದೆ. ಅದನ್ನು ಸರಿಯಾಗಿ ಬಳಸ್ತಾನೆ, ಸರಿಯಾಗಿ ಬಳಸಿದ್ರೆ ಓಕೆ, ಆದರೆ ನಾವು ಅದನ್ನು ಸರಿಯಾದ ನಿಟ್ಟಿನಲ್ಲಿ ಬಳಸ್ತಾ ಇಲ್ಲ. ಈಗಾಗಲೇ ನಿಮಗೆ ಗೊತ್ತು, ಮೊನ್ನೆ ನೀವೆಲ್ಲ ನ್ಯೂಸ್ನಲ್ಲಿ ನೋಡಿದಿರಿ, ಇವತ್ತು ಪೇಪರ್ನಲ್ಲೂ ಕೂಡ ಬಂದಿದೆ. ವಿದ್ಯಾರ್ಥಿಗಳು ಮೊಬೈಲ್ಗೆ ಅಡಾಪ್ಟ್ ಆದಂಥ ವಿದ್ಯಾರ್ಥಿಗಳು ತಂದೆ ತಾಯಿಗಳು ಮೊಬೈಲನ್ನು ಬಳಸಬೇಡಿ ಅಂತ ಹೇಳಿದಕ್ಕೆ ಮಹಡಿ ಮೇಲಿಂದ ಬಿದ್ದು ತಮ್ಮ ಪ್ರಾಣವನ್ನ ಬಿಟ್ಟಿದ್ದಾರೆ. ತಂದೆ ತಾಯಿಗಳು ಅವ್ರನ್ನ ಎಷ್ಟು ಮುದ್ದಾಗಿ ಸುಖವಾಗಿ ಬೆಳೆಸಿರ್ತಾರೆ ಅಂತಂದ್ರೆ ಅವ್ರಿಗೆ ಯಾವುದೇ ರೀತಿ ನೋವಾಗದ ರೀತಿ, ತಮಗ್ ನೋವಾದ್ರೂ ಪರವಾಗಿಲ್ಲ, ನಮ್ಮ ಮಕ್ಳಿಗೆ ಯಾವುದೇ ರೀತಿ.
ಬೆಳಗೆದ್ದು ನನ್ನ ಕಂದ ಆಟಾಡಿ ಬಾ ನೀನು, ಎಳನೀರ ತಕ್ಕೊಂಡು ಕೈಕಾಲ ತೊಳೆದೇನು. ಇದರ ಅರ್ಥ, ನನ್ನ ಮಗು ನೀನ್ ಇದೆಯಲ್ಲ, ಬೆಳಿಗ್ಗೆದ್ದು ಆಟ ಆಡ್ಲಿಕ್ಕೆ ಹೋಗು. ನೀನು ಆಟ ಆಡಕ್ ಹೋದಾಗ ಈ ಮಣ್ಣಲ್ಲೆಲ್ಲ ಆಟ ಆಡಿರ್ತೀಯ, ನಿನ್ ಕೈಕಾಲು ಗಲೀಜಾಗ್ತದೆ, ಧೂಳಾಗ್ತದೆ. ಆ ಧೂಳನ್ನ ಯಾವುದ್ರಲ್ಲಿ ತೊಳಿತೀನಿ ಅಂತ ತಾಯಿ ಹೇಳ್ತಾ ಇದ್ದಾಳೆ? ಎಳನೀರಲ್ಲಿ ತೊಳಿತೀನಿ ಅಂತ ಹೇಳ್ತಾ ಇದ್ದಾಳೆ. ಇವತ್ತು 5 ವರ್ಷ 6 ವರ್ಷ ಆದ್ರೂ ಕೂಡ ನಮ್ಮ ಮಕ್ಳಿಗೆ.